ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಲೋ ಹಲೋ ಹಲೋ, ಹಾಂ ಐಕತಾ. ಹಲೋ, ಖಂಯ್ ದವದ್ಲೆ रे तुकतेणी खंय म्हूण घेवन कमी. ಹಲೋ ಹಲೋ ಹಲೋ, ಎಲ್ಲಿಗೆ ಬರ್ಬೇಕಪ್ಪ?
ಇವಾಗ ನಾನು ಏಕೆ ಅಂತ ಫೋನ್ ಮಾಡ್ತೀನಿ.
ಈಗ ಹೇಳಪ್ಪ, ಅಲ್ಲಿವರೆಗೂ ಅವ್ರು ಏನ್ ಮಾಡ್ಬೇಕು? ಅಲ್ಲಿ ಹಿಡ್ಕೊಂಡು ಕೂತ್ಕೊಳ್ತೀರ? ಈಗ ಹೇಳಿ, ಎಲ್ಲಿಗೆ ಬರ್ಬೇಕು?
ಅಲ್ಲಿವರೆಗೂ ಅವ್ರು ಸೇಫ್ ಆಗೇ ಇರ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಮ್ಗೆ ನನ್ಗೂ ಅವ್ರಿಗೂ ಏನು ಪರ್ಸನಲ್ ರಿಲೇಷನ್ ಏನಿಲ್ಲ, ನಮ್ಗೆ ಬೇಕಾಗಿರೋ ದುಡ್ಡು ಅಷ್ಟೇ.
ಹಾ ಹಾ, ಎಲ್ಲಿ, ಯಾವ ಊರಲ್ಲಿ ಇದ್ದೀರಾ? ಯಾವ ಊರಲ್ಲಿ ಹಿಡ್ದಿರೋದು?
ಇವಾಗ ನಾವು ಆಂಧ್ರ ಬಾರ್ಡರ್ ಇದೀವಿ, ಒಂದ್ ಎಂಟು ಜನ ಇದಾರೆ ಇವಾಗ. ನೀವೆಲ್ಲಿರೋದು ಇವಾಗ?
ನಾವಿಲ್ಲಿ ಹೊಳಲ್ನಲ್ಲಿದ್ದೀವಿ.
ಹೊರಗಡೆ ಇದ್ದೀರಾ?
ಹಾ,
ಹಾ ಸರಿ, ನಾನು ನಿಮ್ಗೆ ಏಳು ಗಂಟೆ ಫೋನ್ ಮಾಡ್ತೀನಿ.
ಅಲ್ಲಪ್ಪ, ನಿನ್ ಪ್ಲೇಸ್ ದೂರ ಆದ್ರೆ ನಾನು ಅಲ್ಲಿಗೆ ಬಂದು ರೀಚ್ ಆಗೋದ್ ಬೇಡವಾ?
ನಾನ್ ಪ್ಲೇಸ್ ನಿಮ್ಗೆ ಒನ್ ಅವರ್ ರೀಚ್ ಆಗೋ ತರ ಪ್ಲೇಸ್ ನಿಮ್ಮ ಸುತ್ತಮುತ್ತಲೇ ಹೇಳ್ತೀನಿ.
ಹಾ
ಅಷ್ಟ್ರಲ್ಲಿ ನಾನು ಅಲ್ಲಿಗೆ ಬರ್ತೀನಿ,
ಹಾ
ಇಲ್ಲ ನಮ್ಮ ಹುಡುಗರು ಬರ್ತಾರೆ.
ಹಾ,
ಅಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ಎಲ್ಲ
ಅಲ್ಲಪ್ಪ, ನಿನ್ಗೆ ದುಡ್ಡು ಬೇಕಂದ್ರೆ ನಮ್ಮ ಹತ್ರ ಅಷ್ಟು ದುಡ್ಡು ಇರ್ಬೇಕಲ್ವಾ ನಿನ್ಗೆ ಕೊಡಕ್ಕೆ? ನೀವ್ ಹೆಂಗೆ ಹಂಗ್ ಮಾಡ್ತೀರಾ?
ಇವಾಗ ಆಗುತ್ತಾ ಇಲ್ಲ ಅಷ್ಟೇ, ನಾವು ಬೇರೆ ಕೆಲಸಗಳಿದಾವು.
ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಆಗಿಲ್ಲ ಅಂದ್ರೆ ನಿಮ್ ಬಾಡಿ ಸಿಗಲ್ಲ, ಏನು ಸಿಗಲ್ಲ.
ಬಾಡಿ ಸಿಗಲ್ವಾ? ನಿಮ್ ಬಾಡಿ ಎಲ್ಲಿ ಇರ್ತದ ಅವಾಗ?
ಹಾ, ಇವಾಗ ಏನ್ ದುಡ್ಡು ಕೊಡಕ್ ಆಗುತ್ತಾ ಇಲ್ಲ ಅಷ್ಟೇ.
ನೋಡಪ್ಪ, ಅಷ್ಟಕ್ಕೊಂದ್ ದುಡ್ಡೆಲ್ಲ ಕೊಡಕ್ಕಾಗುತ್ತಾ ಹೇಳು? ನೀನೇ ಯೋಚನೆ ಮಾಡು, ಎಲ್ಲಿಂದ ತರ್ಬೇಕು ಅಷ್ಟು ದುಡ್ಡು?
ಆ- ಆ- ಆಗುತ್ತಾ ಇಲ್ಲ?
ಅಷ್ಟೊಂದ್ ದುಡ್ಡು ಕೊಡಕ್ಕಾಗಲ್ಲಪ್ಪ.
ಎಷ್ಟೊಂದಾಗುತ್ತೆ?
ಒಂದ್ ಲಕ್ಷ ಕೊಡ್ಬೋದಷ್ಟೇ.
ನಿಮ್ ಪ್ರಾಣದ ಮೇಲೆ ಚೌಕಾಸಿ ಮಾಡ್ತಾ ಇದೀಯಾ?
ನೋಡಪ್ಪ, ಚೌಕಾಶಿ ಪ್ರಶ್ನೆ ಅಲ್ಲ, ನನ್ ಕೈಯಿಂದ ಏನಾಗುತ್ತೋ ಅದನ್ನೇ ಹೇಳೋದು ನಾನು.
ಸರಿ.
ಹಲೋ ಹಲೋ ಬೇಡ ಬೇಡ. ಹಲೋ, ಇಲ್ಲಿ ಮ್ಯೂಟ್ ಮಾಡಿದರೆ ಮತ್ತೆ ಮಾತಾಡ್ತೇನೆ ನಾನು. ನನ್ನ ಒಂದು ಲಕ್ಷ ಅಂತ ಹೇಳಿದ್ದೀನಿ ನಾನು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.